ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಮೂಲಿಕಾ ಪರಿಚಯ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕ ಮಹಾಶಯರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಗುಡಿಬಂಡೆ ಫಯಾಜ್ ಅಹ್ಮದ್. ಆತ್ಮೀಯ ವೀಕ್ಷಕರೇ, ಹಿಂದಿನ ಸುಮಾರು ಎಪಿಸೋಡ್ಗಳಲ್ಲಿ ನಾವು ನಮಗೆ ಜೀವನಕ್ಕೆ ಬಹಳ ಅಗತ್ಯವಾಗಿರ್ತಕ್ಕಂತಹ ಅನೇಕ ರೀತಿಯ ಗಿಡಮೂಲಿಕೆಗಳ ಕುರಿತಾದಂತಹ ಮಾಹಿತಿಯನ್ನು ನಾವು ನೋಡುತ್ತಾ ಬಂದಿದ್ದೇವೆ. ಅದೇ ರೀತಿ ಇವತ್ತು ತಮ್ಮ ಮುಂದೆ ಎಲ್ರಿಗೂ ಚಿರಪರಿಚಿತವಾಗಿರ್ತಕ್ಕಂತಹ ಕಾಕೆ ಪುಟ್ಲೆ ಎಂಬ ಸಸ್ಯ ಮೂಲಿಕೆಯೊಂದಿಗೆ ಬರ್ತಾ ಇದ್ದೇನೆ. ಕಾಕೆ ಪುಟ್ಲೆಯನ್ನು ಕನ್ನಡದಲ್ಲಿ ಕಾಕಮಾಚಿ, ಕರಿಪುಟ್ಲೆ, ಕಾಕೆ ಪುಟ್ಲೆ ಮತ್ತು ಕಾಚಿ ಎಂದು ಕರೆಯಲಾಗುತ್ತೆ. ಹಾಗೆಯೇ ತೆಲುಗಿನಲ್ಲಿ ಕಾಶಿಕಾಯಿ ಎಂದು ಕರೆಯಲಾಗುತ್ತೆ ಮತ್ತು ಕೊಂಕಣಿಯಲ್ಲಿ ಚಿರಪಟ್ಲೆ ಅಂತಂದು ಕರೆಯಲಾಗುತ್ತೆ. ಇದರಲ್ಲಿ ಕೆಂಪು ಮತ್ತು ಕಪ್ಪು ಕಾಚಿ ಗಿಡ ಅಂತಂದು ಎರಡು ರೀತಿಯ ವಿಧಗಳಿರುತ್ತವೆ. ಬನ್ನಿ, ಯಾವ್ಯಾವ ಕಾಯಿಲೆಗಳಿಗೆ ಅಥವಾ ಯಾವ ರೀತಿ ಅದನ್ನು ಬಳಸಲಾಗುತ್ತೆ ಅನ್ನೋದನ್ನು ನೋಡೋದಾದರೆ, ಗಾಯಗಳಿಗೆ, ಉಷ್ಣ ಪರಿಹಾರಕವಾಗಿ, ಬಾಯಿಯ ಉಷ್ಣ ನಿವಾರಣೆಗಾಗಿ, ಶೀತಗಡ್ಡೆಗಳ ನಿರ್ಮೂಲನೆಗೆ, ತಂಬುಳಿ ತಯಾರಿಗೆ, ಬೇದಿಗೆ ಕಷಾಯವಾಗಿ, ಕಣ್ಣು ದೃಷ್ಟಿಗೆ ಇದನ್ನು ಬಳಸಲಾಗುತ್ತೆ. ಇದರ ಅರೆದ ಸೊಪ್ಪನ್ನು ತುಂಬೆಯ 4-5 ಎಲೆಗಳ ಜೊತೆಯಲ್ಲಿ ಚೆನ್ನಾಗಿ ಅರೆದು ಚಿಟಿಕೆ ಹಳದಿಯನ್ನು ಹಾಕಿ ಮತ್ತು ಅರಿಶಿಣದ ಪುಡಿಯನ್ನು ಹಾಕಿ ಶೀತದ ಗಡ್ಡೆಗಳಿಗೆ ಹಚ್ಚುವುದರಿಂದ ಎಂತಹ ಶೀತದ ಗಡ್ಡೆಗಳು ಕೂಡ ಕರಗೋದನ್ನು ನಾವು ನೋಡಬಹುದು. ಅದೇ ರೀತಿ ಇದನ್ನು ಆಹಾರದಲ್ಲೂ ಕೂಡ ತಂಬುಳಿಯಾಗಿ ತೆಗೆದುಕೊಳ್ಳೋದನ್ನು ನೋಡಬಹುದು. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ತಮ್ಮ ಮುಂದೆ ಬರ್ತೇನೆ. ಅದುವರೆಗೂ ಕೂಡ ನಮ್ಮ ಸ್ವಾಸ್ಥ್ಯಾಯು ಪಾರಂಪರಿಕ ಆಯುರ್ವೇದ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ತಮ್ಮ ಉಪಯುಕ್ತ ಸಲಹೆ ಸೂಚನೆಗಳನ್ನು ತಾವು ನೀಡಬಹುದು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳೊಂದಿಗೆ.